ಬುಕ್ಕರ್ ನಾನು ಅನುವಾದಿಸಿದ ಹಾರ್ಟ್ ಲ್ಯಾಂಪ್ ಕೃತಿಗೆ ಸಂದಿದೆ ಎಂದು ಸುದ್ದಿ ಬಂದ ಬೆನ್ನಿಗೆ ಶುರುವಾದ ಎರಡು ಚರ್ಚೆಗಳ ಬಗ್ಗೆ ಸಂಕ್ಷಿಪ್ತವಾಗಿ ನಾನಿಲ್ಲಿ ಹೇಳ ಇಷ್ಟಪಡುತ್ತೇನೆ. ಮೊದಲನೇ ಮೊದಲನೆಯದಾಗಿ ಸಾರಿ ಹಲವರಲ್ಲಿ ಈ ಇಂಟರ್ನ್ಯಾಷನಲ್ ಬುಕರ್ ಪ್ರೈಸ್ ಎಂದರೇನು ಎಂಬುದು. The Booker ಫೌಂಡೇಶನ್ನಿನವರು ಒಂದು ಅವಧಿಯಲ್ಲಿ ಪ್ರಪಂಚದಲ್ಲಿ ಅನ್ಯ ಭಾಷೆಗಳಿಂದ ಇಂಗ್ಲಿಷ್ ಭಾಷೆಗೆ ಅನುವಾದಿಸಲ್ಪಟ್ಟು ಪುಸ್ತಕಗಳು ಯುನೈಟೆಡ್ ಕಿಂಗ್ಡಮ್ನಲ್ಲಿ ಪ್ರಕಟವಾದರೆ ಇಂಟರ್ನ್ಯಾಷನಲ್ ಬುಕರ್ ಪ್ರೈಸಿಗೆ ಎಲಿಜಿಬಲ್ ಆಗುತ್ತದೆ. ಅನುವಾದದ ಪ್ರಕ್ರಿಯೆಯನ್ನು ಓದುಗರು, ವಿಮರ್ಶಕರು ವಿಮರ್ಶಕರು ಹಲವು ಸಂದರ್ಭಗಳಲ್ಲಿ ಲೇಖಕರು ಸಹ ಕಡೆಗಣಿಸುವಂತಹ ಕಾಲದಲ್ಲಿ ಇಂಟರ್ನ್ಯಾಷನಲ್ ಬುಕರ್ ಪ್ರಶಸ್ತಿಯು ಅನುವಾದಕರನ್ನೇ ಅವರು ಅನ್ಯ ಭಾಷೆಯ ಲೇಖಕರನ್ನು ಪ್ರಪಂಚದೆಲ್ಲೆಡೆ ಕೊಂಡೊಯ್ಯಲು ಮಾಡುವ ಶ್ರಮವನ್ನು ಗುರುತಿಸಲು ಹುಟ್ಟುಹಾಕಿರುವ ಪ್ರೈಸ್. ಜೊತೆಗೆ ಮೂಲ ಭಾಷೆಯ ಲೇಖಕರನ್ನು, ಮೂಲ ಭಾಷೆಯನ್ನು ಸಮಾನವಾಗಿ ಗೌರವಿಸುವಂತಹ ಪ್ರೈಸ್ ಇದು. ಒಬ್ಬ ಕನ್ನಡತಿಯಾಗಿ, ಕರ್ನಾಟಕದವಳೇ ಆಗಿ ಕನ್ನಡ ಮೂಲದ ಕಥೆಗಳನ್ನು ಹಲವು ಸಂಕಲನಗಳಿಂದ ಆಯ್ಕೆ ಮಾಡಿ ಇಂಗ್ಲಿಷ್ ಜಗತ್ತಿಗೆ ಮುಟ್ಟಿಸಿದ ಹೆಮ್ಮೆಯನ್ನು ನಿಮ್ಮೆಲ್ಲರ ಜೊತೆ ಹಂಚಿಕೊಳ್ಳಲು ಸಂತೋಷವಾಗುತ್ತಿದೆ. ಎರಡನೆಯದಾಗಿ, ಬಹುಶಃ ಹಲವೆಡೆ ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಮಾಧ್ಯಮಗಳಲ್ಲಿ ನನ್ನ ಸರ್ನೇಮಿನ ಬಗ್ಗೆ ಹಲವು ಚರ್ಚೆಗಳನ್ನು ಕೇಳಿದ್ದೇನೆ. ನನ್ನ ಸರ್ನೇಮನ್ನು ಭಾಸ್ತಿ, ಬಸ್ತಿ, ಬಸದಿ, ಬಸಂತಿ ಅಂತ ಏನೇನೋ ಬೇರೆ ಬೇರೆ ಸ್ಪೆಲ್ಲಿಂಗ್ಗಳಲ್ಲಿ ಯದ್ವಾ ತದ್ವಾ ಉಚ್ಚಾರಣೆಗಳಲ್ಲಿ ಹರಡಿವೆ. ನಾನು ದೀಪಾ ಭಾಸ್ತಿ. ಮೂಲ ಊರು, ಸಾಮಾಜಿಕ ಸಾಂಸ್ಕೃತಿಕ ಹಿನ್ನೆಲೆ ಇಲ್ಲಿ ಮುಖ್ಯ ಅಲ್ಲ. ಒಂದು ವಾಟ್ಸ್ಆ್ಯಪ್ ಗುಂಪಿನಲ್ಲಿ ಮೊನ್ನೆ ಯಾರೋ ಒಬ್ಬರು ಹಾಕಿದ್ರು, ಇಂಗ್ಲಿಷ್ ಲಿಂಗ್ವಿಸ್ಟಿಕ್ಸ್ನ ಪಾಠವನ್ನು ನನ್ನ ಹೆಸರನ್ನ ಸರ್ನೇಮ್ನ ಹಿಡ್ಕೊಂಡು ನಾನು ಹೇಳ್ತೇನೆ, ಇದ್ರ ಬಗ್ಗೆ ಎಲ್ಲರೂ ಗಮನ ಹರಿಸ್ಬೇಕು ಅಂತ. ಅವರ ಒಂಥರ ಅಸಂಬದ್ಧ ಮೆಸೇಜ್ಗಳು ಅನ್ನ ಬ್ಲಾಕ್, ಅವರು ಆಡ್ಮಿನ್ ಬ್ಲಾಕ್ ಮಾಡಿದ್ರು ಕೂಡ ನನಗೆ ಗಮನಕ್ಕೆ ಬಂದದ್ದು ಒಂದು ವಿಷಯ. ಈ ವ್ಯಕ್ತಿಯ ಪ್ರಕಾರ ನನ್ ನಮ್ಮ ಕನ್ನಡದ ಅಥವಾ ಭಾರತೀಯ ಹೆಸರುಗಳಲ್ಲಿರುವ ಸೌಂಡ್ಗಳು ಇಂಗ್ಲಿಷ್ನಲ್ಲಿ ಇಲ್ ಇಲ್ಲದಿರುವುದರಿಂದ ನಾವು ನಾವು ಇಂಗ್ಲಿಷ್ ಇಂಗ್ಲಿಷ್ನಲ್ಲಿ ನಮ್ಮ ಹೆಸರುಗಳನ್ನು ಬರೆಯುವಾಗ ಇಂಗ್ಲಿಷ್ನ ನಿಯಮಗಳಿಗೆ ಅನುಸರಿಸಿಕೊಂಡು ಹೋಗಬೇಕೇ ಹೊರತು ನಮ್ಮ ಉಚ್ಚಾರಣೆಯನ್ನು ಗಮನದಲ್ಲಿಟ್ಟುಕೊಂಡು ಸ್ಪೆಲ್ಲಿಂಗ್ ಮಾಡೋದಲ್ವಂತೆ. ಅನ್ಇಂಟೆನ್ಷನಲಿ ಇವರು ಒಂಥರ ಇವರ ಈ ಅಧಿಕ ಪ್ರಸಂಗತನ ಏನಿತ್ತು ಅನ್ ನನ್ನ ಅನುವಾದದ ಫಿಲಾಸಫಿಯನ್ನು ಹೇಳಲು ತುಂಬ ಸಹಾಯ ಮಾಡಿದೆ. ಕನ್ನಡ ಇತರ ಭಾಷೆಗಳ ಹಾಗೆ ತನ್ನಲ್ಲಿಯೇ ಸಂಪೂರ್ಣ. ಇದ ಇದರ ಮಹತ್ವ ಅಥವಾ ಇದರ ಸ್ಟೇಟಸ್ ಏನಿದೆ ಇಂಗ್ಲಿಷಿಗೆ ಅನುವಾದ ಆದ ಕಾರಣದಿಂದ ಮಾತ್ರ ಏನು ಮೇಲೆ ಬಂದಿಲ್ಲ.
ಒಂದು ಕೃತಿಗೆ ಇಂಟ್ ಕನ್ನಡ ಮೂಲದ ಕೃತಿಗೆ ಇಂಟರ್ನ್ಯಾಷನಲ್ ಬುಕರ್ ಬಂದಿದೆ ಅಂತ ಹೇಳುವ ಕಾರಣದಿಂದ ಕನ್ನಡದ ಸ್ಟೇಟಸ್ ಹೆಚ್ಚುತ್ತೆ ಹೆಚ್ಚದಕ್ಕಿಂತಲೂ ಜಾಸ್ತಿ ನನ್ನ ಪ್ರಕಾರ ಇಂಗ್ಲಿಷಿಗೆ ನಮ್ಮ ಸಿರಿಗನ್ನಡದ ಪರಿಚಯವಾಗಿ ಸಂಪರ್ ಸಂಪರ್ಕ ಬೆಳೆದ ಕಾರಣ ಈ ಇಂಗ್ಲಿಷಿಗೆ ಒಂದು ಎಲಿವೇಟೆಡ್ ಸ್ಟೇಟಸ್, ಒಂದು ಹೆಮ್ಮೆ ಬಂದಿದೆ ಅಂತ ಹೇಳೋದು ನನ್ನ ಅಭಿಪ್ರಾಯ. ಇಂಗ್ಲಿಷ್ ಎಂಬುದು ಇವತ್ತು ಪ್ರಪಂಚದಾದ್ಯಂತ ಇಷ್ಟರ ಮಟ್ಟಿಗೆ ಹರಡಲು ಕಾರಣ ಅದು ಒಂದು ಸ್ಪಂಜ್ ಇದ್ದ ಹಾಗೆ. ಬೇರೆ ಬೇರೆ ಭಾಷೆಗಳಿಂದ ಪದಗಳನ್ನು, ಸಂಸ್ಕೃತಿಗಳನ್ನು, ಐಡಿಯಾಸನ್ನು ಹೀರಿಕೊಳ್ಳುತ್ತಾ ಹೀರಿಕೊಳ್ಳುವ ಒಂದು ಓಪನ್ ಮೈಂಡೆಡ್ನೆಸ್ ಇರುವ ಕಾರಣ. ಭಾಷೆ ಎಂಬುದು ಒಂದು ಜೀವವಿರುವ, ಬೆಳೆದು ಹರಡಿ ಬದಲಾಗುತ್ತಲೇ ಇರುವ ಒಂದು ವಸ್ತು. ನಾವು ಇಂಗ್ಲಿಷ್ ನಿಯಮಗಳಿಗೆ ಅನುಗುಣವಾಗ ವಾಗುವಂತೆ ನಮ್ಮ ಭಾಷೆ ಭಾವನೆಗಳನ್ನು ಬಗ್ಗಿಸುವುದರ ಬದಲು ಇಂಗ್ಲಿಷ್ ಅನ್ನು ರಬ್ಬರ್ ಬ್ಯಾಂಡಿನ ಹಾಗೆ ಕನ್ನಡಕ್ಕೆ ಸೂಟ್ ಆಗುವ ಹಾಗೆ ಬಗ್ಗಿಸಿ, ಎಳೆದು ಮಡಿಸಿ ನಮ್ಮ ಭಾಷೆಯ ಲಯ, ಅದರ ಒಂದು ಕನ್ನಡದಲ್ಲಿರುವ ಒಂದು ಸಂಗೀತ, ಒಂದು ಆಕ್ಸೆಂಟ್ ಅಂತ ನಾನೇನು ಹೇಳ್ತೇನೋ ಅದನ್ನು ಇಂಗ್ಲಿಷಿಗೆ ಕ ಕೇಳಿಸುವ ಹಾಗೆ ಮಾಡಬೇಕು. ಹಾರ್ಟ್ ಲ್ಯಾಂಪ್ ಕೃತಿಯನ್ನು ಸಹ ನಾನು ಅದೇ ದೃಷ್ಟಿಯಿಂದ ಅನುವಾದಿಸಿದ್ದು. ಸಾಮ್ರಾಜ್ಯಶಾಹಿತ್ವದಿಂದ ಬಳವಳಿಯಾಗಿ ಬಂದ ಇಂಗ್ಲಿಷನ್ನು ನಾವು ಡಿಕೊಲೊನೈಸ್ ಮಾಡಬೇಕಾಗಿದೆ. ಇಂತಹ ಪ್ರಯತ್ನ ಒಂದು ಪ್ರಯತ್ನ ಒಂದಕ್ಕೆ ಸ್ಫೂರ್ತಿ ಎಂಬಂತೆ ಇಂತಹ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಸಹ ಬಂದಿವೆ. ಅನುವಾದ ಎಂಬ ಪ್ರಕ್ರಿಯೆ ಭಾಷೆಯ ಬೆಳವಣಿಗೆಗೆ ಬಲು ಮುಖ್ಯ. ಕನ್ನಡದಿಂದ ಮತ್ತು ಕನ್ನಡಕ್ಕೆ ಅನುವಾದವಾಗುತ್ತಾ ಹೋದಂತೆ ಕನ್ನಡಕ್ಕೆ ಒಂದು ಹೊಸ ಎನರ್ಜಿ ಬಂದಂತಾಗುತ್ತದೆ, ಒಂದು ಲೈಫ್ ಫೋರ್ಸ್ ಬಂದಂತೆ. ಇಂಟರ್ನ್ಯಾಷನಲ್ ಬುಕರ್ ಪ್ರೈಸ್ ಬಂದ ಬಗ್ಗೆ ಬಹಳಷ್ಟು ಸಂಭ್ರಮ ಕನ್ನಡ ಕನ್ನಡಿಗರಲ್ಲಿದೆ. ಕನ್ನಡ ಭೂಮಿಯಿಂದ ಸಿಗುತ್ತಿರುವ ಈ ಅಪಾರ ಪ ಪ್ರೀತಿಗೆ ನಾನು ಋಣಿ. ನನ್ನ ಒಂದು ಆಸೆ ಎಂದರೆ ಈ ಒಂದು ಸಂಭ್ರಮ ಕೇವಲ ಒಂದು ಇವೆಂಟ್ ಆಗಿ ಉಳಿಯಬಾರದೆಂದು. ಭಾವನಾತ್ಮಕ ಪ್ರ ಪ್ರತಿಕ್ರಿಯೆಗಳ ಜೊತೆಗೆ ಭಾಷೆಯ, ಅದರ ಅನುವಾದದ ಸಾಹಿತ್ಯ ಲೋಕದಲ್ಲಿ ಅದಕ್ಕಿರುವ ಬೆಲೆಯ, ಆದ್ಯತೆಯ ಬಗ್ಗೆ ಕರ್ನಾಟಕದ ಹಲವು ಕನ್ನಡಂಗಳ್ ಮತ್ತು ನಮ್ಮ ರಾಜ್ಯದ ಅನೇಕ ಭಾಷೆಗಳು, ಪುರುಷೋತ್ತಮ್ ಬಿಳಿಮಲೆ ಸರ್ ಅದೇನೋ ಇನ್ನೂರು ಭಾಷೆ ಕರ್ನಾಟಕದಲ್ಲಿದೆ ಅಂತ ಹೇಳ್ತಾ ಇದ್ರು ಬೆಳಗ್ಗೆ. ಈ ಭಾಷೆಗಳ ಬಗ್ಗೆ ಚರ್ಚೆಯಾಗಬೇಕು. ನಮ್ಮ ಭಾಷೆ ನಮ್ಮ ಹಕ್ಕು, ಅದನ್ನು ಪಶ್ಚಿಮದವರಾಗಲಿ ಅಥವಾ ಉತ್ತರದವರಾಗಲಿ ಕಿತ್ತುಕೊಳ್ಳಲು ಸಾಧ್ಯವಿಲ್ಲ. ಅನುವಾದದಂತಹ ಪ್ರಕ್ರಿಯೆ ಮೂಲಕ ಭಾಷೆಯ ಪರಸ್ಪರ ಮಾತನಾಡುತ್ತಿರಬೇಕು. ಅಷ್ಟಕ್ಕೆ ಆಗಲಷ್ಟೇ ನಮ್ಮ ಭಾಷೆಗಳು ಉಳಿಯುತ್ತವೆ, ಬೆಳೆಯುತ್ತವೆ. ಕನ್ನಡ ಭಾಷೆಯ ಬಗೆಗಿನ ನಮ್ಮೆಲ್ಲರ ಪ್ರೀತಿ ಈ ಒಂದು ಗಿವ್ ಆ್ಯಂಡ್ ಟೇಕ್ ಮೂಲಕ ಉಳಿದು ಬೆಳೆದರೆ ಮಾತ್ರ ನಮ್ಮ ಈ ಇಂಟರ್ನ್ಯಾಷನಲ್ ಬುಕರ್ ಗೆಲುವಿನ ವಿಶೇಷವಾದ ಲಾಂಗ್ ಟರ್ಮ್ ಇಂಪ್ಯಾಕ್ಟ್ ಇರುವಂತಹ ಅರ್ಥ ಬರುತ್ತದೆ ಎಂದು ನಾನು ನಂಬಿದ್ದೇನೆ.
ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.
ನನ್ನ ಸುಂದರವಾದ ಭಾಷೆಗೆ ದೊರೆತ ಗೌರವ ಇದು ಅಂತ ಆ ನೆಲದಲ್ಲಿ ನಿಂತು ಕನ್ನಡದ ಬಗೆಗೆ ಅಭಿಮಾನದ ಮಾತುಗಳನ್ನಾಡಿದ ಮತ್ತು ಇಲ್ಲಿ ತಮ್ಮ ಪ್ರೀತಿಯನ್ನು ಹಂಚಿಕೊಂಡಂತಹ ಶ್ರೀಮತಿ ದೀಪಾ ಭಾಸ್ತಿ ಅವರಿಗೆ ತಮ್ಮೆಲ್ಲರ ಪ್ರೀತಿಯ ಚಪಾಳೆಗಳ ಗೌರವ ಬರಲಿ ಅಂತ ಕೇಳ್ಕೊಳ್ತಾ, ಇನ್ನೀಗ ಶುಭಾಶಯದ ನುಡಿಗಳನ್ನ ನುಡಿಯಲಿದ್ದಾರೆ ಶ್ರೀಯುತ ಬಸವರಾಜ ಶಿವಲಿಂಗಪ್ಪ ಹೊರಟ್ಟಿಯವರು, ಸನ್ಮಾನ್ಯ ಸಭಾಪತಿಗಳು, ಕರ್ನಾಟಕ ವಿಧಾನ ಪರಿಷತ್.